ಇಫ್ತಿಯಾರ್ ಕೂಟ ಮುಗಿಸ್ಕೊಂಡು ನಾವು ನಮಾಜಿ ಮುಗಿಸ್ಕೊಂಡ್ವಿ. ಅದಾದಮೇಲೆ ನಾವು ಹೋಗಿದ್ದು ಸೀದಾ ಒಂದು ಕಡೆ ಊಟದ ವ್ಯವಸ್ಥೆ ಇರ್ತದೆ. ಊಟ ಮಾಡ್ಕೊಂಡು ಅಲ್ಲಿಂದ ಬರಬೇಕಾದ್ರೆ ಮಸ್ತಾಗಿ ಮಳೆ ಬರುತ್ತೆ. ಅದಾದಮೇಲೆ ಡ್ಯೂಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಎದ್ಬಿಟ್ಟು ಸೀದಾ ಹೋಗೋದು ನಾನು ಬಸ್ ಸ್ಟ್ಯಾಂಡಿಗೆ. ಇವತ್ತು ಕೂಡ ನಾನು ಹೋಗ್ತಿರೋದು ಶಿರಾಕ್ಕೆ. ಸೊ ಶಿರಾ ಕೌಂಟ್ರಿಗೆ ಇವತ್ತು ಡ್ಯೂಟಿ ಇದೆ. ಬಸ್ ಸ್ಟ್ಯಾಂಡಲ್ಲಿ ಇಳಿದ್ಬಿಟ್ಟು ಒಂದು ಸ್ವಲ್ಪ ದೂರ ನಾನು ನಡ್ಕೊಂಡು ಹೋಗಬೇಕಾಗುತ್ತೆ. ಅದೇ ರೋಡಲ್ಲಿ ಹೋಗಬೇಕಾದ್ರೆ ಮಸ್ತಾಗಿ ಒಂದು ತರಕಾರಿ ಮಾರ್ಕೆಟು, ಆಲ್ಮೋಸ್ಟ್ ಎಲ್ಲ ಥರದ ಮಾರ್ಕೆಟ್ ಇದೆ ಅಲ್ಲಿ. ಅದು ನೋಡಿಕೊಂಡು ಸೀದಾ ಅಲ್ಲಿಂದ ನಾನು ಹೊರಟು ಬಂದಿದ್ದು ನಮ್ಮ ಕೌಂಟ್ರ್ ಹತ್ರ. ಕೌಂಟ್ರಿಗೆ ಬಂದ ತಕ್ಷಣ ಡ್ಯೂಟಿ ಲಾಗಿನ್ ಆಗಿಬಿಟ್ಟು ಸೀದಾ ನಾನು ಹೋಗ್ಬಿಟ್ಟು ಡ್ಯೂಟಿ ಮಾಡ್ಕೊಂಡು ಕೂತ್ಕೊಂತೀನಿ. ಅದಾದಮೇಲೆ ಮಧ್ಯಾಹ್ನ ನಮಾಜಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಶಟರ್ ಎಳೆದ್ಬಿಟ್ಟು ಸೀದಾ ಹೋಗ್ತೀನಿ. ನಮಾಜಿಗೆ ಬರಬೇಕಾದ್ರೂ ಸ್ವಲ್ಪ ದೂರ ನಡಿಬೇಕಾಗುತ್ತೆ. ನೋಡಿ ಯಾವ ರೇಂಜಿಗೆ ಬಿಸಿಲಿದೆ ಸಿರಾದಲ್ಲಿ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಮಸೀದಿ ಒಳಗಡೆ ಹೋಗ್ತೀನಿ. ಮಸ್ತಾಗಿರುವಂಥ ಕೂಲ್ ವೆದರ್ ಸಿಗುತ್ತೆ ಅಲ್ಲಿ. ಮಸ್ತಾಗಿ ಹೋಗ್ಬಿಟ್ಟು ನಮಾಜಿ ಎಲ್ಲ ಮುಗಿಸ್ಕೊಂಡು ಮಸೀದಿಯಲ್ಲೇ ಒಂದು 10-15 ನಿಮಿಷ ಮಲ್ಕೊಂಡ್ಬಿಟ್ಟು ಅದಾದಮೇಲೆ ರೆಸ್ಟೋರೆಂಟ್ ಅಲ್ಲಿಂದ ಬರ್ತೀನಿ. ಅದಾದಮೇಲೆ ನಮಾಜಿಗೆ ಬಂದಿರುವಂಥ ಒಬ್ಬ ಹುಡುಗ ನನಗೆ ಡ್ರಾಪ್ ಕೊಡ್ತಾನೆ ನಮ್ಮ ಕೌಂಟ್ರ್ ಹತ್ರ. ಸೊ ಕೌಂಟ್ರಿಗೆ ಬಂದ್ಬಿಟ್ಟು ಮಸ್ತಾಗಿ ಫ್ಯಾನ್ ಹಾಕೊಂಡು ಕೂತ್ಕೊಂಡ್ಬಿಟ್ಟು ಡ್ಯೂಟಿ ಮಾಡ್ತೀನಿ. ಅದಾದಮೇಲೆ ಡ್ಯೂಟಿ ಮುಗಿಸ್ಕೊಂಡು ಅದಾದ್ಮೇಲೆ ಬರ್ಬೇಕಾದ್ರೆ ಮತ್ತೆ ಒಬ್ರು ಡ್ರಾಪ್ ಮಾಡ್ತಾರೆ ನನಗೆ ಬಸ್ ಸ್ಟ್ಯಾಂಡ್ ಹತ್ರ. ಇದೇ ಬಸ್ಸಿಗೆ ಹತ್ತು ಕೂತ್ಕೊಂಡ್ಬಿಡ್ತೀನಿ. ಲಾಸ್ಟ್ ಸೀಟ್ ಸಿಗುತ್ತೆ ನನಗೆ. ಅದಾದಮೇಲೆ ಇಲ್ಲಿಂದ ಸೀದಾ ಬಸ್ ತುಮಕೂರು ಕಡೆಗೆ ಹೊರಡುತ್ತೆ. ಮಸ್ತಾಗಿ ವ್ಯೂ ನೋಡ್ಕೊಂಡು ತುಮಕೂರು ಕಡೆಗೆ ಬರ್ತೀನಿ. ಶಿರಾದಿಂದ ತುಮಕೂರಿಗೆ ಬಂದಾಯಿತು. ಅದಾದಮೇಲೆ ಇಳಿದ್ಬಿಟ್ಟು ನಾನು ಸ್ಟ್ಯಾಚ್ಯೂ ಹತ್ರ ಸೀದಾ ಹೋಗೋದು ನನ್ನ ಮಸೀದಿಗೆ ಅಂತ ಹೇಳ್ಬಿಟ್ಟು. ಇಮ್ರಾನ್ ಅಣ್ಣ ಬರುತ್ತೆ. ಅದಾದಮೇಲೆ ಅವ್ರ ಜೊತೆ ನಾನು ಉಪವಾಸ ಓಪನ್ ಮಾಡಿಬಿಟ್ಟು ಅದಾದಮೇಲೆ ಅಲ್ಲೇ ಊಟದ ವ್ಯವಸ್ಥೆ ಇರುತ್ತೆ. ನಮಾಜಿ ಮುಗಿಸ್ಕೊಂಡು ಆದ್ಮೇಲೆ ಊಟ ಮಾಡ್ಕೊಂಡು ಅಲ್ಲಿಂದ ಸೀದಾ ನಾವು ಬರೋದು ಟೀ ಕುಡಿ ಅಂತ ಹೇಳ್ಬಿಟ್ಟು ಟೀ ಕುಡ್ಕೊಂಡು ಅಲ್ಲಿಂದ ಸೀದಾ ಬರೋದು ಒಂದು ಅಂಗಡಿ ಪ್ರಮೋಷನ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಪ್ರಮೋಷನ್ ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗ್ತೀವಿ.